ನಮಸ್ಕಾರ ಸ್ನೇಹಿತರೆ. ನಮ್ಮ ಪ್ರಕೃತಿಯಲ್ಲಿ ಅನೇಕ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಒಂದೊಂದು ಗಿಡನೂ ಒಂದೊಂದು ಔಷಧಿಯುಕ್ತ ಅಡಕವಾಗಿದೆ ಔಷಧಿಗಳು. ಈ ಸಸ್ಯ ಕೋಶಗಳಿಂದ, ಸಸ್ಯಗಳಿಂದ, ಸಸ್ಯಜನ್ಯಗಳಿಂದ ನಾವು ಅನೇಕ ರೀತಿಯ ಲಾಭಗಳನ್ನು ಪಡಿಬೋದು. ಸ್ನೇಹಿತರೆ, ಈ ಒಂದು ಸೊಪ್ಪಿನಿಂದ ಆಂಟಿ ಆಕ್ಸಿಡೆಂಟಲ್ ಇದೆ ಇದರಲ್ಲಿ. ಈ ಸೊಪ್ಪು ಸೇವನೆಯಿಂದ ನಮಗೆ ರಕ್ತ ವೃದ್ಧಿಯಾಗುತ್ತೆ, ಅಲ್ಲದೆ ರಕ್ತ ಶುದ್ಧಿಯಾಗುತ್ತೆ. ತಿನ್ನರಂತೀವಿ. ತಿನ್ನರಿಗೆ ಅನೇಕರು ಟ್ಯಾಬ್ಲೆಟ್ ನುಂಗ್ತಾ ಇದ್ದಾರೆ, ತಿನ್ನರಾಗಬೇಕು ತಿನ್ನರಾಗಬೇಕು ಅಂತ. ಈ ಸೊಪ್ಪನ್ನು ನಮ್ಮ ಪ್ರಕೃತಿಯಲ್ಲಿ ಅತಿ ಹೆಚ್ಚಾಗಿ ಸಿಗುತ್ತೆ, ಎಲ್ಲಿ ಬೇಕಾದರೂ. ಈ ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ಕೊಂಬಂದು ಈ ಥರ ಬಿಡಿಸಿ, ಅಂದರೆ ಹೂವು ಜಾಸ್ತಿ ಇರ್ತದೆ, ಈ ಥರ ಹೂವು ಜಾಸ್ತಿ ಇರ್ತದೆ, ಆ ಹೂವನ್ನು ಸೇವನೆ ಮಾಡ್ಬೋದು. ಅದೇನಪ್ಪ ಅಂದರೆ ಸ್ವಲ್ಪ ಸೌಂಡ್ ಬರ್ತದೆ, ಕರ ಕರ ಕಟ್ ಕಟ ಕಟ ಅಂತ ಸೌಂಡ್ ಬರ್ತದೆ ಬೀಜ. ಆದ್ದರಿಂದ ಈ ಹೂವನ್ನು ಬಿಡಿಸಿ ಈ ಥರ ಶೇಖರಣೆ ಮಾಡಿ ಹಾರ್ವೆಸ್ಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ತೊಳೆದು ಸಣ್ಣ ಸಣ್ಣ ಕಟ್ಟು ಮಾಡಿ ಬೇಳೆ ಹಾಕಿ ಇದನ್ನು ಪಲ್ಯವಾಗಿ ಮಾಡ್ಬೋದು. ಇದೇನಪ್ಪ ಅಂದರೆ ಇದು ಹೆಸರು ನಾಟಿ ಅರವೆ ಸೊಪ್ಪು ಅಥವಾ ವೈಲ್ಡ್ ಅರವೆ ಅಥವಾ ಈ ತೆಲುಗಲ್ಲಿ ಸೆಂಚುಲಾಕು ಅಂತಾರೆ. ಇದರ ಒಂದು ಬಟಾನಿಕಲ್ ನೇಮ್ ಬಂದು ಡಿಜಿವರಿಯಾ ಅವರೆನಿಸ್ ಅಂತ. ಇಷ್ಟು ನಾಮಗಳಿರುವಂತಹ ಈ ಒಂದು ಸಸ್ಯವನ್ನು ಇದರ ಬೇರು ಸಮೇತ ಕಲೆಕ್ಟ್ ಮಾಡಿಕೊಂಡು ಇದನ್ನು ಸೊಪ್ಪು ಬಿಡಿಸ್ಕೊಂಡ ಮೇಲೆ ಈ ಥರ ಇದನ್ನು ಸಣ್ಣ ಸಣ್ಣ ಕಟ್ಟು ಮಾಡಿ ಒಂದು ಪಾತ್ರೆಗೆ ಹಾಕಿ ಅದನ್ನು ಚೆನ್ನಾಗಿ ಕಾಯಿಸಿ ಅದಕ್ಕೆ ಸ್ವಲ್ಪ ಕರಿಮೆಣಸು ಪುಡಿ ಹಾಕಿ ಅದನ್ನು ಸೇವನೆ ಮಾಡ್ತಾ ಬಂದರೆ ರಕ್ತ ಎಷ್ಟೇ ಗಟ್ಟಿಯಾಗಿರಲಿ ತಿನ್ನಾಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿ ನಮ್ಮ ಪ್ರಕೃತಿಗಿದೆ. ಇದು ಹಳ್ಳಿ ಕಡೆ ಹೊಲ ಗದ್ದೆಗಳಲ್ಲಿ ಸಮೃದ್ಧಿಯಾಗಿ ಅತಿ ಹೆಚ್ಚಾಗಿ ಬೆಳೆದಿರ್ತದೆ ನೋಡಿ. ಎಷ್ಟು ಸಮೃದ್ಧಿಯಾಗಿ ಬೆಳೆದಿದೆ ನೋಡಿ, ಎಷ್ಟು ಬೇರಿದೆ. ಈ ಕಾಂಡ ಇಲ್ಲಿ ಕಟ್ ಮಾಡಿಕೊಂಡು ಈ ಹೂವು ತೆಗೆದು ಈ ಹೂವನ್ನು ಮತ್ತೆ ಕಷಾಯ ಮಾಡ್ಕೋಬೋದು. ಒಳ್ಳೆ ಡೈಜೆಷನ್ಗೆ ಒಳ್ಳೆಯದು.
ಮತ್ತು ಕಣ್ಣುಗೊಳ್ಳೆಯದು, ಮೇಯ್ನು ರಕ್ತವನ್ನು ಥಿನ್ನರ್ ಮಾಡೋ ಶಕ್ತಿ ಈ ಒಂದು ಸೊಪ್ಪಿಗಿದೆ ಸ್ನೇಹಿತರೆ. ಇದು ಎಲ್ಲ ಕಡೆ ಸಿಗ್ತದೆ, ಎಲ್ಲ ಕಡೆ ಸಿಗ್ತದೆ ಇದು. ಆದರೆ ಜನಗಳಿದನ್ನು ಏನು ಸೊಪ್ಪು ಅಂತ ಇದು ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ. ನೋಡಿ, ಅದರ ಹೂವು ಈ ಥರ ಇರ್ತದೆ. ಅದರ ಒಂದು ಗಿಡನೂ ಸಹ ನೋಡಿ, ಇದು ಚೆನ್ನಾಗಿ ಬೆಳೆದಿದೆ, ಅದಕ್ಕೋಸ್ಕರ ಈ ಥರ ಬರ್ತದೆ. ಅದಕ್ಕೆ ಪ್ರತಿಯೊಂದು ನಾಟಿಗೂ ಹೂವು ಇರ್ತದೆ, ಅದು ಪ್ರತಿಯೊಂದು ಗನ್ನು ಗನ್ನಿಗೂ ಹೂವು ಇರ್ತದೆ. ಈ ಹೂವು ಇದನ್ನು ಹಳ್ಳಿ ಕಡೆ ಪ್ರತಿಯೊಬ್ಬರು ಸೇವನೆ ಮಾಡ್ತಾರೆ. ಅವರು ಏನಿಲ್ಲ ಅಂದು ತಿಂಗಳಿಗೊಮ್ಮೆ ಆದರೂ ಸೇವನೆ ಮಾಡಿ 4 ಒಂದು 5-6 ಸರ್ತಿ ಸೇವನೆ ಮಾಡ್ತಾರೆ. ಅದಕ್ಕೆ ಅವರ ಬ್ಲಡ್ ಯಾವುದೇ ಕಾರಣಕ್ಕೆ ಕ್ಲಾಟ್ ಇದು ಗಟ್ಟಿ ಇರಲ್ಲ, ತಿನ್ನರತ್ತೆ. ಯಾವಾಗ ನಾವು ತಿನ್ನರಾಗಿರ್ತದೋ ಆಗ ನಮಗೆ ಯಾವುದೇ ತೊಂದರೆ, ಹೃದಯಕ್ಕೆ ಏನು ತೊಂದರೆ ಬರಲ್ಲ ಸ್ನೇಹಿತರೆ. ಇಂತಹ ಒಂದು ಅಮೂಲ್ಯವಾದ ಸೊಪ್ಪನ್ನು ನಾವು ಗೊತ್ತಿದ್ದು ಗೊತ್ತಿದ್ದು ಸಹ ನಾವು ಅದನ್ನು ಸೇವನೆ ಮಾಡ್ತಾಯಿಲ್ಲ. ನೋಡಿ, ಇಂತಹ ಸೊಪ್ಪನ್ನು ಸೇವನೆ ಮಾಡಬೇಕು. ಇನ್ನು ನಿಮಗೆ ಲಭ್ಯವಿಲ್ಲ ಅಂದರೆ ಹಳ್ಳಿ ಕಡೆ ಅವರು ಜಮೀನಲ್ಲಿರ್ತದೆ, ಸ್ವಲ್ಪ ಅವ್ರಿಗೆ ಹೇಳಿ ತರಿಸ್ಕೊಂಡು ವರ್ಷಕ್ಕೆ 1-2 ಸತಿ ತಿನ್ನರಿ ಸಾಕು. ಇದು ಓನ್ಲಿ ಸಮ್ಮರಿಗೆ ಮಾತ್ರ ಬರ್ತದೆ. ಕೆಲವೊಂದು ಕಡೆ ಈ ಇರಿಗೇಷನ್ ಅಲ್ಲಿ ಬರ್ತದೆ, ಇರಿಗೇಷನ್ ಇದ್ದ ಕಡೆ. ಆದರೆ ಇದು ಬಹಳ ಸೀಸನ್, ಒಳ್ಳೆ ಸೀಸನ್ ಇದು. ಇದು ಸೇವನೆ ಮಾಡೋಕ್ಕೆ ಪ್ರತಿಯೊಬ್ಬರೂ ಸಹ ಸೇವನೆ ಮಾಡಬೇಕು. ಭಾರಿ ಒಳ್ಳೆ ಸ್ನೇಹಿತರೆ. ಈ ಸೊಪ್ಪು ವೈಲ್ಡ್ ಅರವೆ ಅಂದರೆ ನಾಟಿ ಅರವೆ. ಅರವೆ ಮೊದಲು ತೋರಿಸಿದ್ದೀನಿ. ಆ ಅರವೆನ ಬೀಜ ಹಾಕಿದ ಮೇಲೆ ಕಟ್ ಮಾಡ್ತಾ ಬಂದರೆ, ಇಲ್ಲಿ ಸರಿಯಾಗಿ ಕಟ್ ಮಾಡ್ತಾ ಬಂದರೆ ಅದು ಹಂಗೆ ಇರ್ತದೆ. ಇದು ತೆಗಿಯಲ್ಲ, ಮತ್ತೆ ಸ್ಫೋಟ ಆಗುತ್ತೆ, ಮತ್ತೆ ಸ್ಫೋಟ ಆಗುತ್ತೆ. ಅದು ವೈಲ್ಡು, ಇದು ವೈಲ್ಡು. ಅದು ಬಂದು ನಾವು ತೋಟಗಾರಿಕೆ ಇಲಾಖೆಯಿಂದ, ತೋಟಗಾರಿಕೆಯಿಂದ ನಾವು ಅದನ್ನು ಸೃಷ್ಟೀಕರಣ ಮಾಡಿ ಕೊಯ್ಲು ಅಂದರೆ ಕಟ್ ಮಾಡ್ತಾಯಿದ್ರೆ ಬರ್ತಾಯಿದೆ, ಕಟ್ ಮಾಡ್ತಾಯಿದ್ರೆ ಬರ್ತಾಯಿದೆ, ಆ ಥರ ಇದೆ. ಈ ಸೊಪ್ಪನ್ನು ಎಲ್ಲಾದರೂ ಸಿಕ್ಕಿದಾಗ ದಯವಿಟ್ಟು ಪಲ್ಯವಾಗಿ, ಆ ಸಾಂಬಾರು ಅತಿ ಹೆಚ್ಚು ರುಚಿ ಇರ್ತದೆ. ಪಲ್ಯನೂ ಅಷ್ಟೇ ಬಹಳ ಬಹಳ ಟೇಸ್ಟ್ ರುಚಿ ಇರ್ತದೆ. ಪ್ರತಿಯೊಬ್ಬರು ಸೇವನೆ ಮಾಡಿ ಇದರಿಂದ ಲಾಭ ಪಡಿಬೋದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.